ಡಿಸೆಂಬರ್ ಎರಡರಂದು ನಡೆಯಲಿರುವ ಹನುಮ ಜಯಂತಿ ಆಚರಣೆ, ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. Kushalanagar ಶ್ರೀರಾಮ ಮಂದಿರ ಮಹಿಳಾ ಸಮಾಜ ಮತ್ತು ಬಾಲಭವನ ಎಚ್ಆರ್ಪಿ ಕಾಲೋನಿ ಆವರಣದಲ್ಲಿ ನಡೆದ ಮಡಿಕೇರಿ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಹಾಗೂ ದಶಮಂಟಪದ ಅಧ್ಯಕ್ಷ ಎಂಡಿ ಕೃಷ್ಣಪ್ಪ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಮಂತರ್ಗೌಡ, Kushalanagarದ ಹನುಮ ಜಯಂತಿಗೆ ಹೆಬ್ಬಾಲೆ, ಶಿರಂಗಾಲ, ಕೂಡಿಗೆ, ಗುಡ್ಡೆ, ಹೊಸೂರು, ಪಕ್ಕದ ಜಿಲ್ಲೆ ಮೈಸೂರು ಭಾಗಗಳಿಂದಲೂ ಜನರು ಬರುತ್ತಾರೆ. ಸಾವಿರಾರು ಜನರು ಆಗಮಿಸುತ್ತಾರೆ. ಪೊಲೀಸ್ ಇಲಾಖೆಯು ಸೂಕ್ತ ಬಂದೋಬಸ್ತ್ ಮಾಡಿಕೊಳ್ಳಲು ಸೂಚನೆ ನೀಡಿದರು. ಚೆಸ್ಕಾಂ ಅಧಿಕಾರಿಗಳಿಗೆ ಯಾವುದೇ ಅನಾಹುತ ಆಗದಂತೆ ಮುನ್ನೆಚ್ಚರಿಕೆ ವಹಿಸಲು ಸಿದ್ಧತೆ ನಡೆಸಿಕೊಳ್ಳಿ ಎಂದು ಸಲಹೆ ನೀಡಿದರು. ಇದೇ ಸಂದರ್ಭದಲ್ಲಿ Kushalanagarದ ದಂಡಾಧಿಕಾರಿ ಕಿರಣ್ ಗೌರಯ್ಯ, ಡಿವೈಎಸ್ಪಿ ಚಂದ್ರಶೇಖರ್, ಚೆಸ್ಕಾಂ ಇಲಾಖೆ ಅಧಿಕಾರಿ ಮಂಜುನಾಥ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮಂಜುನಾಥ್ ಗುಂಡೂರಾವ್, ಶಾಸಕರ ಆಪ್ತ ಸಹಾಯಕ ಹೆಬ್ಬಾಲೆ ರಂಜನ್ ಮತ್ತು ಹಲವು ಇಲಾಖೆ ಅಧಿಕಾರಿಗಳು ಭಾಗವಹಿಸಿದ್ರು.
ಎರಡು ಲೈನ್ ಮ್ಯಾನ್ ಕೊಡಿ.
ಆಯ್ತು, ಸೋಮವಾರ ಒಳಗೆ ಅದು ಮುಗಿಸ್ತಾರೆ ಅಂತ ಹೇಳ್ತಾವ್ರೆ. ಅದಕ್ಕೆ ಒಬ್ಬೊಬ್ರು ಒಂದೊಂದು ಇಲಾಖೆದು ಏನ್
ನಮ್ಗೆ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಯಾಕಂದ್ರೆ ನಾವು ಮೀಟಿಂಗ್ ಅವ್ರು ಮಾಡುವಾಗ ಐವತ್ತು ಅರವತ್ತಾದಾಗ ನಮ್ಗೆ ಭಯ ಸ್ಟಾರ್ಟ್ ಆಗ್ತದೆ. ಮತ್ತು ಗೊತ್ತು ಹನುಮ ಜಯಂತಿ ಏನು ಅಂತ. ಈ ಪಿರಿಯಾಪಟ್ಟಣ, ಮೈಸೂರು.
ಎಲ್ಲಿ ಜನ, ಈ ಎಲ್ಲಿ ಪಾಪ್ಯುಲೇಷನ್ ಕಾಂಗ್ರಿಗೇಷನ್ ಜಾಸ್ತಿ ಆಗುತ್ತೆ, ಪ್ಲಸ್ ಮಂಟಪಕ್ಕೆ ಸೆಪ್ರೇಟ್ ಆಗಿ ಮಾಡಬೇಕು. ನೀವು ಹೇಳ್ದಂಗೆ ಮಂಟಪಕ್ಕೆ ತೀರ್ಮಾನ ಮಾಡಿದ್ರಲ್ಲ, ಆ ಥರನೇ ಮಾಡಿ.
ಸರ್, ಈಗ ನಾವು ಈ ಹನುಮ ಜಯಂತಿ ಬಂದೋಬಸ್ತಿಗೆ ಜನ ಜಾಸ್ತಿ ಸೇರ್ತಾರೆ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್. ಈಗ ಅದನ್ನು ನಾವೇನು ಮಾಡ್ತೀವಿ, ನಾಲ್ಕು ಭಾಗ ಮಾಡ್ಕೋತೀವಿ ಸರ್. ಒಂದು, ಪ್ರತಿಯೊಂದು ಮಂಟಪಕ್ಕೆ ಒಂದು ಆಫೀಸರು ಮತ್ತು ಸ್ಟಾಫ್ ಸ್ಪೆಸಿಫಿಕ್ ಆಗಿರ್ತಾರೆ. ಅವರು ಆ ಮಂಟಪನ ಅಲ್ಲಿಂದ ಕರ್ಕೊಂಬರೋದು, ಸ್ಟೇಜ್ ಫಂಕ್ಷನ್ ಮಾಡೋದು ಮತ್ತು ಜಾತ್ರಾ ಮೈದಾನದಲ್ಲಿ ಡಿಸ್ಮ್ಯಾಂಟ್ಲಿಂಗ್ ಏನು ಮಾಡ್ತಾರೆ ಅಲ್ಲಿವರೆಗೂ ಆ ಆಫೀಸರ್ ಮತ್ತು ಆ ಸ್ಟಾಫು ಒಂದು. ಎರಡನೇದು ಪಿಕೆಟಿಂಗ್ ಪಾಯಿಂಟ್ಸ್, ಅಂದರೆ ವೈಟಲ್ ಇನ್ಸ್ಟಲೇಷನ್ಸ್ ಎಲ್ಲೆಲ್ಲಿದೆ, ಜನ ಕಾಂಗ್ರಿಗೇಷನ್ ಎಲ್ಲಿ ಆಗ್ತೀರಾ.